ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತಮಿಳುನಾಡಿನಲ್ಲಿ ವಿಧಾನಸಭೆ ಚುನಾವಣೆ ನಡೆಯಲಿದೆ. ಬಹುತೇಕ ಎಲ್ಲ ಪಕ್ಷಗಳು ಈಗಿನಿಂದಲೇ ಚುನಾವಣೆ ಎದುರಿಸಲು ತಯಾರಿ ಮಾಡಿಕೊಳ್ತಿವೆ. ಪ್ರಸ್ತುತ ಅಧಿಕಾರದಲ್ಲಿರೋ ಡಿಎಂಕೆ ಮತ್ತು ಅಧಿಕಾರಕ್ಕೆ ಬರಲೇಬೇಕು ಅನ್ನೋ ಗುರಿಯೊಂದಿಗೆ ಚುನಾವಣೆ ತಯಾರಿ ಮಾಡಿಕೊಳ್ತಿದೆ. ಪ್ರತಿಪಕ್ಷ ಸ್ಥಾನದಲ್ಲಿರೋ ಎಐಎಡಿಎಂಕೆ ಮತ್ತೆ ಅಧಿಕಾರಕ್ಕೆ ಬರಬೇಕು ಅನ್ನೋ ಗುರಿಯೊಂದಿಗೆ ಜನರ ಬಳಿ ಮತಯಾಚಿಸಲು ಸಿದ್ಧತೆ ಮಾಡಿಕೊಳ್ತಿದೆ. ಇದರ ನಡುವೆ ಕೆ ಅಣ್ಣಾಮಲೈ ಬಿಜೆಪಿ ತಮಿಳುನಾಡು ಘಟಕದ ಅಧ್ಯಕ್ಷರಾದ ಬಳಿಕ ಪಕ್ಷವನ್ನ ತಳಮಟ್ಟದಲ್ಲಿ ಸಂಘಟನೆ ಮಾಡಲು ಮುಂದಾಗಿದ್ದಾರೆ. ಡಿಎಂಕೆ ಸರ್ಕಾರದ ವಿರುದ್ಧ ಇರೋ ಆಡಳಿತ ವಿರೋಧಿ ಅಲೆಯನ್ನ ಬಳಸಿಕೊಂಡು ಅಧಿಕಾರ ಹಿಡಿಯಬೇಕು ಅನ್ನೋ ಗುರಿಯೊಂದಿಗೆ ಕಾಲಿವುಡ್ ಸೂಪರ್ ಸ್ಟಾರ್ ವಿಜಯ್ ತಮ್ಮದೇ ಆದ ತಮಿಳಿಗ ವೆಟ್ರಿ ಕಳಗಂ ಪಕ್ಷ ಹುಟ್ಟು ಹಾಕಿ ಜನರ ಬಳಿ ಹೋಗ್ತಿದ್ದಾರೆ. ಇದರ ನಡುವೆ ಸಿ ವೋಟರ್ ಸಮೀಕ್ಷೆಯನ್ನ ಮಾಡಿದ್ದು, ಇದರಲ್ಲಿ ಸಿಕ್ಕಿರೋ ಫಲಿತಾಂಶ ಹಲವರಿಗೆ ಅಚ್ಚರಿ ತರಿಸುವಂತಿದೆ. ಸಿ ವೋಟರ್ ಸಮೀಕ್ಷೆಯಲ್ಲಿ ಯಾರು ಸಿಎಂ ಆದ್ರೆ ಬೆಸ್ಟ್? ಡಿಎಂಕೆ ಸರ್ಕಾರ ಉತ್ತಮವಾಗಿ ಆಡಳಿತ ನಡೆಸಿದೆಯಾ? ಈಗಿರೋ ಪ್ರತಿಪಕ್ಷ ನಾಯಕರು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರಾ? ಹಾಲಿ ಎಂಎಲ್ಎಗಳು ಉತ್ತಮವಾಗಿ ಕಾರ್ಯ ನಡೆಸುತ್ತಿದ್ದಾರಾ ಅನ್ನೋ ಪ್ರಶ್ನೆಗಳನ್ನ ಕೇಳಲಾಗಿತ್ತು. ಇದರಲ್ಲಿ ಸಿಕ್ಕಿರೋ ಉತ್ತರ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಿದ್ರೆ ಜನರ ಪ್ರಕಾರ ಯಾರು ಸಿಎಂ ಆದ್ರೆ ಒಳ್ಳೇದು ಅನ್ನೋದನ್ನ ನೋಡೋಣ ಬನ್ನಿ. ಯಾರು ಸಿಎಂ ಆದ್ರೆ ಬೆಸ್ಟ್? ಹಾಲಿ ಸಿಎಂ ಎಂಕೆ ಸ್ಟಾಲಿನ್ ಮುಖ್ಯಮಂತ್ರಿ ಸ್ಥಾನಕ್ಕೆ ಸೂಕ್ತ ಅಭ್ಯರ್ಥಿ ಅಂತ ಶೇಕಡಾ ಇಪ್ಪತ್ತೇಳರಷ್ಟು ಜನ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ, ಶೇಕಡಾ ಹದಿನೆಂಟರಷ್ಟು ಜನ ನಟ ವಿಜಯ್ ಸಿಎಂ ಸ್ಥಾನಕ್ಕೆ ಸೂಕ್ತ ವ್ಯಕ್ತಿ ಅಂತ ಹೇಳಿದ್ದಾರೆ. ವಿಪಕ್ಷ ನಾಯಕ ಎಡಪ್ಪಾಡಿ ಪಳನಿಸ್ವಾಮಿ ಪರ ಶೇಕಡಾ ಹತ್ತರಷ್ಟು ಜನ ಬ್ಯಾಟ್ ಬೀಸಿದ್ರೆ, ಬಿಜೆಪಿ ತಮಿಳುನಾಡು ಘಟಕದ ಅಧ್ಯಕ್ಷ ಕೆ ಅಣ್ಣಾಮಲೈ ಪರ ಕೇವಲ ಒಂಬತ್ತರಷ್ಟು ಜನ ಸಿಎಂ ಸ್ಥಾನಕ್ಕೆ ಸೂಕ್ತ ಅನ್ನೋ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ಸರ್ಕಾರದ ಕಾರ್ಯವೈಖರಿ ಹೇಗಿದೆ ಅನ್ನೋ ಪ್ರಶ್ನೆಗೂ ಜನ ಉತ್ತರ ನೀಡಿದ್ದಾರೆ. ಜನರ ಪ್ರಕಾರ ಸರ್ಕಾರದ ಕಾರ್ಯವೈಖರಿ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ಶೇಕಡ ಹದಿನೈದರಷ್ಟು ಜನ ತುಂಬಾ ತೃಪ್ತಿಕರವಾಗಿದೆ ಅಂತ ಅಭಿಪ್ರಾಯಪಟ್ಟಿದ್ರೆ, ಶೇಕಡ ಮೂವತ್ತಾರರಷ್ಟು ಜನ ತೃಪ್ತಿಕರವಾಗಿದೆ ಅಂತ ಹೇಳಿದ್ದಾರೆ. ಶೇಕಡ ಇಪ್ಪತ್ತೈದರಷ್ಟು ಜನ ಸರ್ಕಾರದ ಕಾರ್ಯವೈಖರಿ ತಮಗೆ ತೃಪ್ತಿಯನ್ನೇ ತಂದಿಲ್ಲ ಅಂತ ಹೇಳಿದ್ರೆ, ಶೇಕಡ ಇಪ್ಪತ್ನಾಲ್ಕರಷ್ಟು ಜನ ತಮಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಸಿಎಂ ಕಾರ್ಯವೈಖರಿ ಹೇಗಿದೆ? ಶೇಕಡ ಇಪ್ಪತ್ತೆರಡರಷ್ಟು ಜನ ತುಂಬಾ ತೃಪ್ತಿಕರವಾಗಿದೆ ಅಂತ ಅಭಿಪ್ರಾಯ ಪಟ್ಟಿದ್ರೆ, ಶೇಕಡ ಮೂವತ್ತ್ ಮೂರರಷ್ಟು ಜನ ತೃಪ್ತಿಕರವಾಗಿದೆ ಅಂತ ಹೇಳಿದ್ದಾರೆ. ಶೇಕಡ ಇಪ್ಪತ್ತೆರಡರಷ್ಟು ಜನ ಸಿಎಂ ಕಾರ್ಯವೈಖರಿ ತಮಗೆ ತೃಪ್ತಿಯನ್ನೇ ತಂದಿಲ್ಲ ಅಂತ ಹೇಳಿದ್ರೆ, ಶೇಕಡ ಇಪ್ಪತ್ತ್ ಮೂರರಷ್ಟು ಜನ ತಮಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ವಿಪಕ್ಷ ನಾಯಕರಾಗಿ ಎಡಪ್ಪಾಡಿ ಪಳನಿಸ್ವಾಮಿ ಕಾರ್ಯವೈಖರಿ ಹೇಗಿದೆ ಅನ್ನೋ ಪ್ರಶ್ನೆಗೆ ಜನ ನೀಡಿರೋ ಉತ್ತರವೇನು ಅನ್ನೋದನ್ನ ನೋಡೋದಾದ್ರೆ, ವಿಪಕ್ಷ ನಾಯಕರ ಕಾರ್ಯವೈಖರಿ ಹೇಗಿದೆ? ಶೇಕಡ ಎಂಟರಷ್ಟು ಜನ ಮಾತ್ರ ತುಂಬಾ ತೃಪ್ತಿಕರವಾಗಿದೆ ಅಂತ ಅಭಿಪ್ರಾಯ ಪಟ್ಟಿದ್ರೆ, ಶೇಕಡ ಇಪ್ಪತ್ತೇಳರಷ್ಟು ಜನ ತೃಪ್ತಿಕರವಾಗಿದೆ ಅಂತ ಹೇಳಿದ್ದಾರೆ. ಶೇಕಡ ಮೂವತ್ತೆರಡರಷ್ಟು ಜನ ವಿಪಕ್ಷ ನಾಯಕರ ಕಾರ್ಯವೈಖರಿ ತಮಗೆ ತೃಪ್ತಿಯನ್ನೇ ತಂದಿಲ್ಲ ಅಂತ ಹೇಳಿದ್ರೆ, ಶೇಕಡ ಮೂವತ್ಮೂರರಷ್ಟು ಜನ ತಮಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಪ್ರಸ್ತುತ ಅಧಿಕಾರದಲ್ಲಿರೋ ಎಂಎಲ್ಎಗಳ ಕಾರ್ಯವೈಖರಿ ಹೇಗಿದೆ ಅನ್ನೋ ಪ್ರಶ್ನೆಗೆ ಜನ ನೀಡಿರೋ ಉತ್ತರವೇನು ಅನ್ನೋದನ್ನ ನೋಡೋದಾದ್ರೆ, ಎಂಎಲ್ಎಗಳ ಕಾರ್ಯವೈಖರಿ ಹೇಗಿದೆ? ಶೇಕಡಾ ಹದಿನಾರರಷ್ಟು ಜನ ತುಂಬಾ ತೃಪ್ತಿಕರವಾಗಿದೆ ಅಂತ ಅಭಿಪ್ರಾಯ ಪಟ್ಟಿದ್ರೆ, ಶೇಕಡಾ ಮೂವತ್ತೆರಡರಷ್ಟು ಜನ ತೃಪ್ತಿಕರವಾಗಿದೆ ಅಂತ ಹೇಳಿದ್ದಾರೆ. ಶೇಕಡಾ ಇಪ್ಪತ್ತೈದರಷ್ಟು ಜನ ಎಂಎಲ್ಎಗಳ ಕಾರ್ಯವೈಖರಿ ತಮಗೆ ತೃಪ್ತಿಯನ್ನೇ ತಂದಿಲ್ಲ ಅಂತ ಹೇಳಿದ್ರೆ, ಶೇಕಡಾ ಮೂವತ್ತ್ ಮೂರರಷ್ಟು ಜನ ತಮಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಒಟ್ಟಾರೆಯಾಗಿ ನೋಡೋದಾದ್ರೆ ತಮಿಳುನಾಡಿನ ಜನ ಬದಲಾವಣೆಯನ್ನೇನೋ ಬಯಸುತ್ತಿದ್ದಾರೆ ಅನ್ನೋದು ಸರ್ವೆಯಿಂದ ಗೊತ್ತಾಗಿದೆ. ಆದರೆ ಸ್ಟಾಲಿನ್ಗೆ ಸರಿಸಾಟಿಯಾಗೋ ನಾಯಕನಿಲ್ಲದೆ ಇರೋದ್ರಿಂದ ಅಲ್ಲೊಂದು ನಾಯಕತ್ವ ನಿರ್ವಾತ ಏರ್ಪಟ್ಟಿದೆ. ಹೀಗಾಗಿ ಜನ ದಳಪತಿ ವಿಜಯ್ ಬೆಸ್ಟ್ ಅಲ್ಟರ್ನೇಟಿವ್ ಅಂತ ಭಾವಿಸಿದಂತಿದೆ. ಆದರೆ ತಮಿಳುನಾಡಿನಲ್ಲಿ ರಾಜಕೀಯ ಕ್ರಾಂತಿ ಮಾಡೋ ಜೊತೆಗೆ ತಳಮಟ್ಟದಲ್ಲಿ ಬಿಜೆಪಿಯನ್ನ ಕಟ್ಟಿ ಬೆಳೆಸೋ ಪಣ ತೊಟ್ಟಿರೋ ಕೆ ಅಣ್ಣಾಮಲೈ ತಮ್ಮ ಪ್ರಯತ್ನದಲ್ಲಿ ಅಲ್ಪ ಮಟ್ಟಿನ ಯಶಸ್ಸು ಕಂಡಿದ್ದಾರೆ ಅನ್ನೋದು ಸರ್ವೆಯಿಂದ ಗೊತ್ತಾಗ್ತಿದೆ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸ್ಟಾಲಿನ್ ಮತ್ತೆ ಸಿಎಂ ಆಗೋ ಸಾಧ್ಯತೆಗಳು ಹೆಚ್ಚಾಗಿವೆ.